ನಮಸ್ಕಾರ, ನನ್ನ ಹೆಸರು ಶೀರಲಿಂಗ ಆಚಾರ್ಯ ಅಂತ ತಿಳಿಸುತ್ತಾ ಮಕ್ಕಳ ಸಂತಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಬ್ಬರಿಗೆ ನಮ್ಮ ಕಾರ್ಯಕ್ರಮವನ್ನು ತಿಳಿಸಿ. ನನ್ನ ಕಾರ್ಯಕ್ರಮವನ್ನು ನೋಡಿದವರು ಮತ್ತು ನಮ್ಮ ಚಾನಲ್ನ ಫಾಲೋ ಮಾಡಿಸೋರಿಗೆಲ್ಲ ಧನ್ಯವಾದ ತಿಳಿಸುತ್ತಾ, ನಮ್ಮ ಚಾನಲ್ನ ವೇಗವಾಗಿ ಬೆಳೆಸಿದವರಿಗೂ ಧನ್ಯವಾದ ಹೇಳುತ್ತಾ, ಆ ಜಗನ್ಮಾತೆ ಶ್ರೀ ಕಾಳಿಕೆ ದೇವಿಯ ಆಶೀರ್ವಾದ ಪ್ರತಿಯೊಬ್ಬ ವೀಕ್ಷಕರ ಮೇಲೆ ಇರಲಂತ ತಿಳಿಸುತ್ತಾ, ಆ ಜಗನ್ಮಾತೆ ಶ್ರೀ ಕಾಳಿಕೆ ದೇವಿ ಸುಕ್ಷೇತ್ರ ಚೇಗುಂಟ ಆ ಅಮ್ಮನವರ ಶಕ್ತಿ ಯಾವ ಥರ ಇದೆ ಅಂದರೆ ವರ್ಣಿಸಾಗಲ್ಲ, ಆ ಥರ ಒಂದು ಜಗನ್ಮಾತೆ ಈಕಿ. ಓಂ ಶಕ್ತಿ ದೇವಿ. ಇವತ್ತು ಒಂದು ಗಿಡದ ಬಗ್ಗೆ ನಿಮಗೆ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಅದು ಯಾವ ಥರ ಗಿಡಪ್ಪ ಅಂತಂದರೆ, ಇದು ನೋಡಿ ಯಾವ ಥರ ಇದೆ ಇದು. ಇದು ಒಂದು ಶಂಖದ ಗಿಡ. ಇದು ಈ ಶಂಖದ ಗಿಡ ಏನೇನು ಕೆಲಸ ಮಾಡ್ತದಪ್ಪ ಅಂತಂದರೆ, ದೆವ್ವ, ಪೀಡೆ, ಪಿಚಾಚಿ ಈ ಮುಂತಾದವನ್ನು ದೆವ್ವ ಪೀಡೆ ಬಡದವ್ರಿಗೆ, ಪೀಡೆ ಪಿಚಾಚಿ ಯಾರಿಗೆ ಬಡ್ದಿರ್ತಾವ ಅವ್ರಿಗೆಲ್ಲ ಒಂದು ಇಳಿಸುವಂಥ ಕೆಲಸ ಮಾಡ್ತದ. ಇದನ್ನ ಒಣಗಿಸಿಬಿಟ್ಟು ಪುಡಿ ಮಾಡಿ ತಾಯ್ತ ಹಾಕೊಂಡ್ರೆ, ಹಾಕೊಂಡ್ ಕೇಸಿ ತಾಯ್ತ ಕಟ್ಟಿದ್ರೆ ದೆವ್ವ ಪೀಡೆ ಪಿಚಾಚಿ ಎಲ್ಲ ಇಳುವಾತದ. ಮತ್ತೆ ಇದೇ ಒಂದು ತಪ್ಪಲವನ್ನು ನಾವು ದೆವ್ವ ಪೀಡೆ ಹಿಡಿದವರಿಗೆ ಒಂದು ತಾಯ್ತದ ಹಾಕಿ ರಟ್ಟಿ ಕಟ್ಟಿದ್ರು ಒಂದು ದೆವ್ವ ಪೀಡೆ ಬಿಡುವಂಥ ಒಂದು ಕೆಲಸ ಆಗ್ತದ. ಮತ್ತೇನು ಮಾಡ್ತದಪ್ಪ ಅಂತಂದರೆ, ಇದೇ ಒಂದು ತಪ್ಪಲವನ್ನು ಒಣಗಿಸ್ಬಿಟ್ಟು ಪುಡಿ ಮಾಡಿ ಲೋಬಂದ ಕಲಸಿ ಹಾಕ್ಕೊಂಬಿಟ್ರೆ ದೆವ್ವ ಪೀಡೆ ಬಿಡುವಂಥ ಒಂದು ಕೆಲಸ ಮಾಡ್ತದ, ಬಾನಮತಿ ಬಿಡುವಂಥ ಒಂದು ಕೆಲಸ ಮಾಡ್ತದ, ಪಿಚಾಚಿ ಬಿಡುವಂಥ ಒಂದು ಕೆಲಸ ಮಾಡ್ತದ. ಮತ್ತು ಪ್ರತಿಯೊಂದು ದೆವ್ವ ಪೀಡೆ ಪಿಚಾಚಿ ಎಲ್ಲವನ್ನು ಕ್ಲಿಯರ್ ಮಾಡುವಂಥ ಒಂದು ಗಿಡ ಆಗಿರ್ತದ ಶಂಖದ ಗಿಡ ಇದು. ಇದು ನೀವೆಲ್ಲ ಸಿಕ್ಕರೆ ನೀವು ಮಾಡ್ಕೋಬಹುದು. ನಾನಂತರ ಕಂಪಲ್ಸರಿ ಪ್ರತಿಯೊಂದು ಲೋಬಂದೊಳಗಡೆ ಇದು ಒಂದು ತಪ್ಪಲದ ಒಂದು ಪುಡಿಯನ್ನು ಇಟ್ಟಿರ್ತೀನಿ. ಯಾಕಂತ ಕೇಳು, ಬರೀ ಲೋಬನ್ ಅಂದ್ರೆ ಕೆಲಸ ಆಗಲ್ಲ. ಪ್ರತಿಯೊಂದು ಗಿಡ ಮೂಲಿಕೆ ಆ ಲೋಬಂದೊಳಗೆ ಕಲಸಬೇಕು. ಬರೀ ತಾಯ್ತ ಮಾಡಿದ್ರೆ ಕೆಲ್ಸಕ್ಕೆ ಬರಲ್ಲ. ಆ ತಾಯ್ತ ಜೊತೆಗೆ ಒಂದು ಲೋಬನ್ ಇರಬೇಕು. ಲೋಬಂದೊಳಗಡೆ ಎಲ್ಲ ಗಿಡ ಮೂಲಿಕೆ ಒಂದು ತಪ್ಪಲಗಳು ಇಟ್ಟಿರ್ಬೇಕು. ಇಟ್ಟರೆ ಮಾತ್ರನೇ ಕೆಲಸ ಆಗ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಅದು ಅಲ್ಲದೆ ಈ ಶಂಖದ ಗಿಡ ಮಹಾಶ್ರೇಷ್ಠವಾದ ಗಿಡ. ಈ ಶಂಖದ ಗಿಡವನ್ನು ನಾವು ನೀವು ತನ್ನ ಈ ಶಂಖದ ಗಿಡ ತಪ್ಪಲವನ್ನು ಭಾಳ ದೆವ್ವ ಪೀಡೆ ಪಿಚಾಚಿ ಭಾಳ ಒಂದು ಇಂಪಾರ್ಟೆಂಟ್ ಕೊಡ್ತದ. ಇದ್ರ ಜೊತೆಗೆ ಕಕ್ಕೆ ಗಿಡ ತಪ್ಪಲ ಸೇರಿಸ್ತೀವಿ, ನುಗ್ಗೆ ಗಿಡ ತಪ್ಪಲ ಸೇರಿಸ್ತೀವಿ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಹೇಳ್ತೀನಿ ತಡಿ, ಬಿಳಿ ಭೂತರಾಕ್ಷಿ ತಪ್ಪಲ ಸೇರಿಸ್ತೀವಿ. ಮತ್ತು ಲಕ್ಕಿ ಗಿಡ ತಪ್ಪಲ ಸೇರಿಸ್ತೀವಿ. ಇವೆಲ್ಲ ಸೇರಿಸ್ಬಿಟ್ಟು ಇಟ್ಕೊಂಡ್ರೆ ದೆವ್ವ ಪೀಡೆ ಪಿಚಾಚಿವನ್ನು ಬರ್ಲಾರ್ದಂಥ ಒಂದು ಕೆಲಸ ಮಾಡ್ತದ. ಆ ಲೋಬನ್ ಬಗ್ಗೆ ಹಾಕಿದಂಗೆಲ್ಲ ಬಿಟ್ಟು ಒಡಿ ಹೋಗಂತ ಒಂದು ಕೆಲಸ ಆಗ್ತದ. ಪ್ರತಿ ಒಬ್ಬರು ಈ ಥರ ಗಿಡ ಮೂಲಿಕೆಗಳನ್ನು ಲೋಬಂದ ಕಲಸೋವಂಥ ಕೆಲಸ ಮಾಡಬೇಕು. ಬರೀ ಲೋಬನ್ ಕೊಟ್ಟರೆ ಕಡಿಮೆ ಆಗಲ್ಲ. ಅದ್ರ ಜೊತೆಗೆ ಪ್ರತಿಯೊಂದು ಕಾಂಬಿನೇಷನ್ ಇರಬೇಕು. ಕಾಂಬಿನೇಷನ್ ಇದ್ರೆ ಮಾತ್ರನೇ ಕೆಲಸ ಆಗ್ತವ. ಅದು ಅಮ್ಮನವರ ಆಶೀರ್ವಾದ.
ಏನೂ ಇಲ್ಲ, ಸಕಲ ಆಶೀರ್ವಾದ ಕಂಪಲ್ಸರಿ ಬೇಕು. ಇಂಥ ಗಿಡಮೂಲಿಕೆಗಳನ್ನು ನಾವು ಮಳೆಗಾಲದಿಂದ ಬೆಳಿತೇವೆ. ಅವುಗಳನ್ನ ತಂದ್ಬಿಟ್ಟು ಎಲ್ಲ ಸಂಗ್ರಹಣೆ ಮಾಡಿಟ್ಕೋಬೇಕು. ಪ್ರತಿಯೊಂದು ಲೋಬಂತ ಹಾಕಿ ಕೆಲಸ ಮಾಡ್ತಾವೆ ಅಂತ ಹೇಳಕ್ ಇಷ್ಟಪಡ್ತೀವಿ. ಜೈ ಕಾಳಿ.